ಉಪಚುನಾವಣೆ ಸಂಬಂಧಪಟ್ಟಂತೆ ರವಿ ಸರ್ ಮಾತಾಡ್ಸೋಣ. ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರವೀಶ್ ಅಂತ. ನಾನು ಚನ್ನಪಟ್ಟಣ ಬಿ ಜೆ ಪಿ ನಗರ ಘಟಕದ ಅಧ್ಯಕ್ಷ.
ಸರ್, ಈಗ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ತಾವು ಯಾವ ರೀತಿ ಸ್ಟ್ರಾಟಜಿಯನ್ನು ಗೆಲ್ಲಿಸಿಕೊಳಿಸ್ಕೊಳ್ತು ಮಾಡ್ಕೊಂಡಿದ್ದೀರಿ ಸರ್ ಇವಾಗ?
ಸರ್, ಇದರ ಸ್ಟ್ರಾಟಜಿ ಏನಿಲ್ಲ. ನಮ್ಮ ಕುಮಾರಸ್ವಾಮಿ ಅವರು ಕ್ಷೇತ್ರದಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಯುವ ಮುಖಂಡರಿದ್ದಾರೆ. ಅವರು ಎರಡು ಸಲ ಸೋತಿದ್ದಾರೆ. ಅದ್ರ ಅನುಕಂಪದ ಮೇಲೆ ನಾವು ಓಟ್ನ ಕೇಳ್ತಾ ಇದ್ದೀವಿ. ಮತ್ತು ಏನೀಗ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸು ದುರಾಡಳಿತ ಮತ್ತು ಹಿಂದುತ್ವ ಧೋರಣೆ ನೀತಿ ಇದೆ, ಅದನ್ನು ನಾವು ಮುಂದಿಟ್ಕೊಂಡು ಕೇಳ್ತಾ ಇದ್ರೆ ನಾವೇನು ಸ್ಟ್ರಾಟಜಿ ಏನು ಮಾಡ್ತಿಲ್ಲ ಸರ್. ವಾಸ್ತವಾಂಶ ಏನಿದೆ ಅದ್ರ ಮೇಲೆ ನಾವು ಓಟ್ ಕೇಳ್ತಾ ಇದ್ದೀವಿ.
ಸರ್, ಈಗ ಯೋಗೇಶ್ವರ್ ಅವರು ಹಿಂದೆ ಬಿಜೆಪಿಲೇ ಇದ್ರು, ಈಗ ಅವ್ರ ವಿರುದ್ಧವಾಗಿ ನೀವು ಚುನಾವಣೆ ಮಾಡ್ಬೇಕಂತ ಅವಶ್ಯಕತೆ ಬಂದಿದೆ. ಯಾವ ರೀತಿ ಅದನ್ನ ನೀವು ಸಮರ್ಥಿಸ್ಕೊಳ್ತೀರಿ ಸರ್? ಅದನ್ನು
ಯೋಗೇಶ್ವರು ಬಿ ಜೆ ಪಿಲಿ ಇದ್ರು ಅಂದರೆ ನಾವು ಪ ನಾವು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಾವು ಓಟ್ ಕೇಳ್ತೀವಿ ಅಷ್ಟೇ. ಯಾವುದೇ ವ್ಯಕ್ತಿನ ಮುಂದೆ ಇಟ್ಕೊಂಡು ನಾವು ಇವತ್ತಿನ ದಿವಸ ಓಟ್ ಕೇಳ್ತಾ ಇಲ್ಲ. ನಮ್ಮ ಪಕ್ಷದಿಂದ ಯಾವುದೇ ಅಭ್ಯರ್ಥಿ ನಿಂತ್ಕೊಂಡ್ರು ಅದ್ರ ಪರ ನಾವು ಯಾವತ್ತೂ ನಿಂತಿರ್ತೀವಿ.
ಹಲವಾರು ಮುಖಂಡರು, ಮತದಾರರು ನನ್ನ ಫಾಲೋವರ್ಸ್ ಇದ್ದಾರೆ, ಅವ್ರ ಜೊತೆ ಬಂದಿದ್ದಾರೆ ಅಂತ ಹೇಳ್ತಾರೆ.
ಹೌದು,
ಸೊ ಇದ್ರ ಬಗ್ಗೆ ತಮ್ಮ ಒಪಿನಿಯನ್ ಸರ್ ತಮ್ಮದು?
ಫಾಲೋವರ್ಸು ನಮ್ಮ ಪಕ್ಷಕ್ಕೆ ಬಂದಾಗಲೂ ಅವ್ರ ಜೊತೆ ಬಂದಿದ್ರು, ಮತ್ತೆ ಪಕ್ಷದಿಂದ ಹೋದಾಗಲೂ ಅವ್ರ ಜೊತೆ ಹೋಗಿದ್ದಾರೆ. ಮೂಲ ಬಿ ಜೆ ಪಿ ಏನಿದೆ ನಾವು ಇಲ್ಲೇ ಉಳ್ಕೊಂಡಿದ್ದೀವಿ.
ಸೊ ತಾವು ಮೂಲ ಬಿಜೆಪಿ ಕಾರ್ಯಕರ್ತರಾಗಿ, ಮೂಲ ಬಿಜೆಪಿ ಮುಖಂಡರಾಗಿ ಇಲ್ಲಿ ಉಳ್ಕೊಂಡಿದ್ದೀರಾ.
ಹೌದು,
ಈ ಚುನಾವಣೆಯಲ್ಲಿ ಯಾವ ರೀತಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಯಾವ ರೀತಿ ಈ ಕ್ಷೇತ್ರದಲ್ಲಿ ವರದಾನ ಆಗುತ್ತೆ, ಕುಮಾರಸ್ವಾಮಿ ಅವರು ಮಾಡಿದ ಕೆಲಸಗಳು ಯಾವ ರೀತಿ ವರದಾನ ಆಗುತ್ತೆ ಸರ್?
ಹೇಳಿದ್ನ ಸರ್, ಕುಮಾರಸ್ವಾಮಿ ಅವರು ಸುಮಾರು ಒಂದು ಐನೂರು ಕೋಟಿ ರೂಪಾಯಿನ ಅಭಿವೃದ್ಧಿ ಕಾರ್ಯನ ಮಾಡಿದ್ದಾರೆ ನಮ್ಮ ತಾಲೂಕಲ್ಲಿ. ಅದೇ ಅಭಿವೃದ್ಧಿ ನಮಗೆ ಹಾಕೊಂಡು ನಾವು ಕೆಲಸನ ಮುಂದೆ ಮತದಾರರಲ್ಲಿ ಕೇಳ್ತೀವಿ.
ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಿದ್ದಾರೆ, ನಮ್ಮ ಐದು ಗ್ಯಾರಂಟಿಗಳು ನಮ್ಗೆ ಸಕ್ಸಸ್ ಆಗುತ್ತೆ, ನಾವು ಇಡೀ ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಅಭಿಪ್ರಾಯ ಸರ್ ತಮ್ಮದು?
ಈಗಾಗಲೇ ನಮ್ಮ ಜನಗಳಿಗೆ ಅರಿವಾಗಿದೆ, ಯಾವುದೇ ಬಡ್ಜೆಟ್ ಇಲ್ಲದೆ, ಪೂರ್ವಭಾವಿ ಸಿದ್ಧತೆ ಇಲ್ಲದೆ ಅವರು ಅನುದಾನಗಳನ್ನ ಯಾವ ಏನು ಐದು ಯೋಜನೆಗಳ ಕೊಡ್ತಾ ಇರುವಂಥದ್ದು. ಇದು ಗೊತ್ತಲ್ಲ ನಿಮಗೆ, ಇವತ್ತೆಲ್ಲ ನಾಳೆ ಸರ್ಕಾರ ದಿವಾಳಿ ಹಂಚಿಗೆ ಬರುತ್ತೆ. ಈಗಾಗಲೇ ಕೆಲವರು ಮಾತಾಡ್ತಾ ಇದ್ದಾರೆ, ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಸರ್ಕಾರಿ ಖಜಾನೆಯಲ್ಲಿ. ಆದರೂ ಈ ಚುನಾವಣೆ, ಎಂ ಪಿ ಚುನಾವಣೆ ದೃಷ್ಟಿಯಿಂದ ಗ್ಯಾರಂಟಿಗಳನ್ನ ಮುಂದುವರ್ಸ್ಕೊಂಡೋದ್ರು. ಇವತ್ತೇನು ಉಪಚುನಾವಣೆ ಮೂರು ಕ್ಷೇತ್ರ ನಡೀತಾ ಇದೆ, ಅಲ್ಲಿಗಂಟ ಅವರು ಮುಂದುವರ್ಸ್ತಾರೆ. ಚುನಾವಣೆ ಮುಗಿದ ನಂತರ ಗ್ಯಾರಂಟಿಗಳನ್ನೆಲ್ಲ ನಿಲ್ಲಿಸ್ತಾರೆ ಅಷ್ಟೇ. ಗ್ಯಾರಂಟಿ ಯೋಜನೆ ಏನು ಕೆಲಸಕ್ಕೆ ಬರಲ್ಲ. ಹಾಗಾಗಲೇ ಜನಗಳಿಗೆ ಪ್ರ ಪ್ರಬುದ್ಧರಿದ್ದಾರೆ ಮತದಾರರು, ಅವರಿಗೆಲ್ಲ ಅದರ ಅರಿವಾಗಿದೆ. ಅದನ್ನು ಧಿಕ್ಕರಿಸಿ ನಮಗೆ ಮತ ನೀಡ್ತಾರೆ ಅಂತ ನಾನು.
ಕಾಂಗ್ರೆಸ್ ಅವ್ರು ಹೇಳ್ತಿದ್ದಾರೆ, ಕೋರ್ಟ್ ಕಟ್ಸಿದ್ ನಮ್ಮ ಕಾಲದಲ್ಲಿ, ರಸ್ತೆಗಳು ಮಾಡಿದ್ ನಮ್ಮ ಕಾಲದಲ್ಲಿ, ನೀರು ಬಿಟ್ಟಿದ್ ನಮ್ಮ ಕಾಲದಲ್ಲಿ, ಹಾಗಾಗಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ವರವಾಗುತ್ತಿದ್ದು ಅಂತ ಕೇಳ್ತಿದ್ದಾರೆ ಅವರು.
ಇಲ್ಲ, ಇದು ಇದು ಸುಳ್ಳು. ನೀರು ಬಿಟ್ಟಿದ್ದು ನಮ್ಮ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ಅದು ಅನುದಾನನ ಬಿಡುಗಡೆ ಮಾಡಿದರು. ನಮ್ಮ ಕುಮಾರಸ್ವಾಮಿಯವರು ಸುಮಾರು ನೂರಾರು ಕೋಟಿ ರೂಪಾಯಿಂದ ಏತ ನೀರಾವರಿ ಯೋಜನೆ ಜಿಲ್ಲೆಗೆ ತಂದಿದ್ದಾರೆ, ಕುಡಿ ನೀರಿನ ಯೋಜನೆ ತಂದಿದ್ದಾರೆ, ಮಾವು ಸಂಸ್ಕರಣಾ ಘಟಕ ಮಾಡಿದ್ದಾರೆ, ಮತ್ತು ಅಂತಾರಾಷ್ಟ್ರೀಯ ನಮ್ಮ ರೇಷ್ಮೆಗೂಡಿನ ಮಾರುಕಟ್ಟೆ ಮಾಡಿದ್ದಾರೆ. ಇದು ರಸ್ತೆ ಅಭಿವೃದ್ಧಿ, ರಸ್ತೆ ಎಲ್ಲನೂ ಕುಮಾರಸ್ವಾಮಿಯವರು ಅತಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಸರ್. ಇದು ಕಾಂಗ್ರೆಸ್ ಸರ್ಕಾರದ್ದೇನಲ್ಲ.
ಸರ್, ಈಗ ಕೊನೆಯದಾಗಿ ತಮ್ಮ ಕ್ಷೇತ್ರದ ಮತದಾರರಿಗೆ ತಮ್ಮ ಸಂದೇಶ ಏನು ಸರ್?
ನಮ್ಮ ಸಂದೇಶ ಏನಿಲ್ಲ, ನಾವು ಈಗಾಗಲೇ ಹಿಂದೆ ಹೇಳ್ದಂಗೆ ಅಭಿವೃದ್ಧಿ ಕಾರ್ಯಗಳು, ನಮ್ಮ ಹಿಂದೆ ಮಾಡಿರುವಂಥ ನಮ್ಮ ಬಿ ಜೆ ಪಿಯ ಅಭಿವೃದ್ಧಿ ಕಾರ್ಯ ಮತ್ತು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ದಕ್ಷ ಆಡಳಿತ, ಇದನ್ನೆಲ್ಲ ಇಟ್ಕೊಂಡು ನಾವು ಮತದಾರರಲ್ಲಿ ನಮ್ಮ ಯುವ ಮುಖಂಡರು, ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಮತ ನೀಡಿ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ತೀನಿ.
ಒಳ್ಳೆಯದಾಗಲಿ ಸರ್.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲಿ ಇರುವೆ.